ಎಲ್ಲರಿಗೂ ನಮಸ್ಕಾರ. ರಾಮನಗರ ಜಾನಪದ ಲೋಕಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
Hello guys, welcome back to my YouTube channel. ಇವತ್ತು ನಾನು ಎಲ್ಲಿದ್ದೇನೆ ಹೇಳಿದರೆ ರಾಮನಗರದಲ್ಲಿದ್ದೆ. ಇಲ್ಲಿ ಜಾನಪದ ಲೋಕನಲ್ಲಿ ಒಂದಿತ್ತು, ಸೊ ಅದನ್ನು ಕಾಮನಲ್ಲಿ ಹೇಳಿ ರಾಮನಗರಕ್ಕೆ ಬಂದಿದ್ದೆ. ಸೊ ಅಲ್ಲಿನ ವಿಡಿಯೋ ಇವತ್ತಿನ ವ್ಲಾಗ್.
ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕದ ಜಾನಪದ ಸಂಸ್ಕೃತಿ ಅತ್ಯಂತ ಶ್ರೀಮಂತವಾಗಿರುವಂಥದ್ದು. ಕಲೆ, ಸಾಹಿತ್ಯ, ನೃತ್ಯ, ಡೊಳ್ಳು ಕುಣಿತ, ಕಂಸಾಳೆ, ಕರಡಿ ಮಜಲು, ನಾಟಕ, ಯಕ್ಷಗಾನ ಮುಂತಾದ ವಿವಿಧ ಪ್ರಕಾರಗಳನ್ನು ನಮ್ಮ ಕನ್ನಡ ಜಾನಪದ ಸಂಸ್ಕೃತಿಯಲ್ಲಿ ನಾವು ಕಾಣ್ಬೋದಾಗಿದೆ. ಕನ್ನಡ ಜಾನಪದ ಸಂಸ್ಕೃತಿಯು ಒಂದು ಭಾಗವಾದ ಜಾನಪದ ಗೀತೆಗಳು ಅತ್ಯಂತ ವೈವಿಧ್ಯಮಯವಾಗಿ ಕನ್ನಡ ನಾಡಿನ ವಿವಿಧ ಪ್ರದೇಶಗಳ ಪ್ರಾದೇಶಿಕ ಸೊಗಡುಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಜೋಪಾನ ಮಾಡ್ತವೆ.
ಅಂತಹ ಒಂದು ಜಾನಪದ ಲೋಕ ರಾಮನಗರದಲ್ಲಿ ನಿಮ್ಮನ್ನು ಸ್ವಾಗತಿಸುತ್ತೆ.
ಗೈಸ್, ಇಲ್ಲಿ ಮ್ಯೂಸಿಯಂ ಒಳಗಡೆ ವಿಡಿಯೋ ಅಲೋ ಇಲ್ಲ. ಗೈಸ್, ಮ್ಯೂಸಿಯಂ ಒಳಗಡೆ ವಿಡಿಯೋ ಅಲೋ ಇಲ್ಲ. ಸೊ ನಾನು ವಿಡಿಯೋ ಮ್ಯೂಸಿಯಂ ಒಳಗಡೆ ಮಾಡಲ್ಲ. ಇಲ್ಲಿ ಯಾವುದೋ ಇನ್ನೊಂದು ಬಿಲ್ಡಿಂಗ್ ಇತ್ತು, ಚಿತ್ರಕುಟೀರ ಅನ್ಕಂಡು. ಸೊ ಇದ್ರೊಳಗೆ ಎಂತ ಇತ್ತು ಅಂದೇಳಿ ಹೇಳಿ ವಿಡಿಯೋ ಮಾಡಿದೆ. ಇಲ್ಲೆಲ್ಲ ಯಾರ್ದೆಲ್ಲ ಫೋಟೋಸ್ ನಾನು ಹೇಳಿದ್ರೆ, ಮುಂಚಿನ ಕಾಲದಲ್ಲ ಇದ್ದೀರಲ್ಲ ಹಲಸರು, ಆಮೇಲೆ ಮಲೆ ಕುಡಿಯರು, ಅಂದರೆ ಮುಂಚಿನವ್ರು ಇವರೆಲ್ಲ. ಸೊ ಅವ್ರದ್ದೆಲ್ಲ ಫೋಟೋನ ಸಂಗ್ರಹ ಮಾಡಿ ಇಟ್ಟಿರು. ನೀಲಗಾರರು ಈ ಥರದ್ದೆಲ್ಲ. ಇವರನ್ನ ಗೊರವಯ್ಯ ಅಂದೇಳಿ ಕರೀದ್ರು. ಬೆಳಗಾವಿ ಮೈಲಾರ ಲಿಂಗನ ಜಾತ್ರೆ, ಕಾರ್ಕಳ ತಾಲೂಕು, ಉಡುಪಿ ಜಿಲ್ಲೆ. ಇವೆಲ್ಲ ಜನಪದ ಹಬ್ಬದ ಆಚರಣೆಗಳು. ಇದೆಲ್ಲ ಯಕ್ಷಗಾನ ಕಲಾವಿದರದ್ದು ತೆಂಕುತಿಟ್ಟು ಯಕ್ಷಗಾನ ವೇಷಗಳ ಮುಖವರ್ಣಿಕೆಯನ್ನು ಇಲ್ಲಿ ಹಾಕಿರು. ಇದೆಲ್ಲ ನಮ್ದು ಉಡುಪಿ ಬದಿಗೆ ಬಂದಾಗಿತ್ತು, ಉಡುಪಿ ಕುಂದಾಪುರಕ್ಕೆಲ್ಲ. ಇದೆಲ್ಲ ಯಕ್ಷಗಾನದ್ದು ಹಾಕಿದರು. ಫುಲ್ ಇದ್ರ ಫುಲ್ ಚಿತ್ರಕುಟೀರ ಫುಲ್ ನಮ್ಮದು ಜನಪದ ಲೋಕದ್ದೇ ಇತ್ತು. ಇದೆಲ್ಲ ನಮ್ಮ ಯಕ್ಷಗಾನ ವೇಷ.
ಗೈಸ್, ಈಗ ನಾನು ವೀಡಿಯೋ ಮಾಡಿದ್ನಲ್ಲ, ಅದು ಯಾವ ಥರ ಅಂದರೆ ಹೇಳಿದ್ರೆ ಜನಪದ ಲೋಕಕ್ಕೆ ಬಂದಂಗೆ ಇರೋ ಯಕ್ಷಗಾನ ಆಗಿರ್ಬೋದು, ಮತ್ತು ಮುಂಚಿನ ಕಾಲದಲ್ಲಿ ಈ ಥರ ಹಲಸರು, ಮಲೆಕುಡಿಯರು, ತುಂಬ ಕ್ಯಾಸ್ಟಲ್ಲಿ ಇರೋ ಅಂದರೆ ಡೋಲ್ ಬಡವರ ಇರ್ಬೋದು, ಬೇರೆ ಬೇರೆ ಜನಾಂಗದ ಫೋಟೋಸ್ ಎಲ್ಲ ಅಲ್ಲಿ ಹಾಕಿದ್ರು, ಕ್ಯಾಪ್ಚರ್ ಮಾಡಿ. ಮತ್ತು ಮ್ಯೂಸಿಯಂ ಒಳಗಡೆ ಅಂತಂದರೆ ಹೇಳಿದ್ರೆ ವೀಡಿಯೋಸ್ ಎಲ್ಲ ಅಲೋ ಇರಲ್ಲ. ಸೊ ಇನ್ನು ಮ್ಯೂಸಿಯಂ ಒಳಗಡೆ ಇದ್ದೆಲ್ಲ ವೀಡಿಯೋಸ್ ನಾನು ಮಾಡಲ್ಲ. ಇದಿಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಇನ್ನೂ ಸುಮಾರು ಬಿಲ್ಡಿಂಗ್ ಇತ್ತು, ಸೊ ಎಂತೆಲ್ಲ ವೀಡಿಯೋ ಸಿಕ್ತು ಕಾಂಬ. ಇನ್ನೊಂದು ಬಿಲ್ಡಿಂಗಲ್ಲೂ ಫೋಟೋಸ್ ಎಲ್ಲೋ ಇರಲಿಲ್ಲ ಗೈಸ್, ಬಟ್ ಎಲ್ಲ ಚರ್ಮದ ವಾದ್ಯಗಳು, ಊದು ಊದು ವಾದ್ಯಗಳು, ನಮ್ಮ ಬದಿಯಂಗೆಲ್ಲ ಈ ಮಾರಣಕಟ್ಟಿ ದೇವಸ್ಥಾನಂಗೆಲ್ಲ ಇರ್ತಿತ್ತಲ್ಲ ದೇವ್ರ ಮೂರ್ತಿ, ಅದೇ ಥರದ್ರಲ್ಲೇ ಕೆಲವೊಂದು ದೇವ್ರ ಮೂರ್ತಿಗಳು, ಚಿಕ್ಕು ಜಟ್ಟಿಗ ದೇವರು, ನಮ್ಮ ಬದಿ ಯಕ್ಷಗಾನ, ನಮ್ಮ ಬದಿನಲ್ಲ ಎಲ್ಲ ಬದಿದು ಜಾನಪದ ಎಲ್ಲ ಒಟ್ಟು ಹಾಕಿದ್ದೀರಿ. ಮತ್ತು ಕೊಡವರದ್ದು ಡ್ರೆಸ್ ಸ್ಟೈಲ್ ಹೆಂಗಿರುತ್ತೆ, ಬೇರೆ ಬೇರೆ ಕಡೆಯ ಡ್ರೆಸ್ ಸ್ಟೈಲೆಲ್ಲ ಹೆಂಗಿರುತ್ತೆ, ಅದೆಲ್ಲ ಕೂಡ ಅಲ್ಲಿದ್ದಿದ್ದಿತ್ತು. ಬಟ್ ಫೋಲೋ ಫೋಟೋಸ್ ಎಲ್ಲ ಎಲ್ಲೋ ಇದ್ದಿರಲ್ಲ. ಇದು ಬಹುಶಃ ಎಣ್ಣೆ ಮಾಡೋದು ಗಾಣ, ಎಣ್ಣೆ ಗಾಣ. ಇದು ಕಂಡ್ರೆ ನಿಜ ಅನ್ಸುತ್ತೆ, ಬಟ್ ನಿಜ ಅಲ್ಲ, ಅಲಂಕೃತ ಎತ್ತು ಬೀಸಕಲ್ಲು. ಇದು ಬಹುಶಃ ಭತ್ತ ಎಲ್ಲ ಕುಟ್ಟೋದು ಅನ್ಸುತ್ತಪ್ಪ. ಇವರು ನಮ್ಮ ಕುಂಬಾರಿಕೆ ಅಂತ ಮಾಡ್ತಿದ್ರಪ್ಪ.
ಮಣ್ಣು ಚಕ್ರಕ್ಕೆ ನೆಟ್ಟಬೇಕು, ರೌಂಡ್ ಮಾಡಬೇಕು, ಕಿತ್ತೋಗ್ಬಿಡುತ್ತೆ.
ನೀವು ಇದನ್ನ ಸೇಲ್ ಮಾಡ್ತೀರಾ ಮಾರ್ಬಿಟ್ಟು?
ನೋಡಿ, ಇಟ್ಕೊಂಡು
ಇಟ್ಕೊಳ್ಳ?
ನಿಧಾನ ನಿಧಾನ, ಕಿತ್ತೋಗ್ಬಿಡುತ್ತೆ. ಫಾಸ್ಟಾಗಿ ಮಾಡಬೇಕು.
ಇದು ಸರಿ ಇದೆಯಾ ಮಾಡ್ತಿರೋದು?
ಹಾಂ,
ಮತ್ತೆ ಮಾಡ್ಕೋಬೇಕಾ ಮತ್ತೆ?
ಸಾಕು. ನಿಧಾನ, ಒಂದೇ ಕಡೆ ಇಟ್ಕೊಂಡ್ರೆ ಕಿತ್ತೋಗ್ಬಿಡುತ್ತೆ. ಥಿಕ್ನೆಸ್ ಎಲ್ಲಿದೆ ಅಲ್ಲಿ ಕೈ ಇಟ್ಕೊಂಡು.
ಅದೇ ಬರುತ್ತಾ ನಾವು ಹಿಂಗೆ ಇಟ್ಕೊಂಡ್ರೆ? ನಾವೇನ್ ಮಾಡೋದು ಬೇಡವಾ?
ಹ್ಞೂ.
ಸಾಕು ಬಿಡಿ
ಅಲ್ಲಿ ನೋಡು.
ಗೈಸ್. ಅಜ್ಜಿ ತುಂಬ ಸ್ವಲ್ಪ ರ್ಯಾಶ್ ಇದ್ದೀರ, ಬಟ್ ಯಾರು ಕೊಟ್ರ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅದು. ಮಡ್ಕೆ ಮಾಡೋದು ಆತಿಲ್ಲ ಹಿಂಗಂದರೆ ಅದು ಚೂರು ಮುಟ್ರು ಹಾಳಾತು. ತುಂಬ ಎಕ್ಸ್ಪೀರಿಯನ್ಸ್ ಇರ್ಕ, ತುಂಬ ಪ್ರಾಕ್ಟೀಸ್ ಬೇಕು ಅದನ್ನು ಮಾಡೋಕ್ಕಂತೂ, ಹೆಚ್ಚೊತ್ತು ಮಾಡೋಕ್ಕೆಲ್ಲ. ಸೊ ಇದೆಲ್ಲ ಲೊಕೇಶನು ತುಂಬ ಕೂಲ್ ಇತ್ತು ವೆದರ್ ಒಳ್ಳೆ. ಇಲ್ಲೊಂದು ಬೋಟಿಂಗಿಗೆ ಒಂದು ಟಿಕೆಟ್ ತಗೊಂಡಿತ್ತು, ಬಟ್ ಇದು ಮಾನವ ನಿರ್ಮಿತ, ಏನು ಮುಂಚಿಂತಲ್ಲ. ತುಳ್ಕೊಂಡು ತುಳ್ಕೊಂಡು ಹೋಯ್ತು ಹಿಂಗೆ, ಇದ್ರಲ್ಲಿ ತುಳ್ಕೊಂಡು ಫುಲ್ ತಿರುಗಿ ಬರ್ಬೇಕು ನೀರೆಲ್ಲ ಸುತ್ತ. ಗೈಸ್ ಇದನ್ನ ಹಿಂಗೆ ತುಳ್ಕೊಂಡು ತುಳ್ಕೊಂಡು ಹೋಯ್ತು, ಗೊತ್ತಿಲ್ಲಲ್ಲ ಮುಂದೆ ಹಿಂಗೆ ತುಳ್ಕೊಂಡು ತುಳ್ಕೊಂಡು ಹೋಯ್ತು. ಈ ಬದಿ ಹೆಂಗೆ ಕ್ರಾಸ್ ಹೆಂಗೆ ಗೊತ್ತೀಗ? ಒಳ್ಳೆ ಒಂದು ಎಕ್ಸಸೈಸ್. ನಾಲ್ಕು ಮುಕ್ಕಲಿನ ವೆದರ್ ಇದು ಹೆಂಗಿತ್ತು.
ಪರೀಕ್ಷಿಸ್ತಾ ಇದ್ದಾರೆ ಬೆಂಕಿಕಾಯಿ ನಾಯಿನ ಹಿಡ್ಕೊಂಡು.
ಇಲ್ಲಿ ಒಳಗೆಲ್ಲ ಮುಂಚಿನ ಕಾಲದಿಂದ ಜನಾಂಗದ್ದೆಲ್ಲ ಇದಿತ್ತು, ಬಟ್ ಒಳಗೆ ಎಲ್ಲೂ ಹೆಲೋ ಇಲ್ಲ ಫೋಟೋಸ್. ಮಳೆ ಬೇರೆ ಬಂತು ಗೈಸ್. ಇವನ್ನೆಲ್ಲ ಕಂಡ್ರೆ ನಿಜ ಅನ್ಸುತ್ತೆ.
ನೆನ್ನೆ ಹಿಂಗೆ ಜೋರು, ನೆನ್ನೆ ಜೋರು ಸಹ.
ಹಾಂ.
ಒಂಥರ ನಂಬದಿದೆ ಫೀಲ್. ಒಳಗೆ ಎಲ್ಲೋ ಇಲ್ಲ.
ಎಷ್ಟು ಸಮಯ ಕ್ಲೋಸಿಂಗ್ ಇದು?
ಐದೂವರೆ.
ಐದುವರೆ ಕ್ಲೋಸಿಂಗ್.
ಆನೆಯನ್ನು ಪಳಗಿಸ್ಕೊಂಡು ಆನೆ ಮೌತನೇ ಜೇನುಕುರುಬರು ಅಂತಾರೆ. ಹೋಗಿ ಸೊಂಡ್ಲ ಮೇಲೆ ಕೂತ್ಕೋತಾರೆ, ತಗೋಗಿ ಮರದ ಮೇಲೆ ಬಿಡ್ತದೆ, ಅಲ್ಲಿ ಹೊಗೆ ಹಾಕೊಂಡು ಜೇನುತುಪ್ಪ ಎಲ್ಲ ಬಿಡಿಸ್ತಾರೆ.
ಓಕೆ ಓಕೆ.
ಅವರು ಬೆಳಿಗ್ಗೆ ಹೊತ್ತು ಬೆಂಕಿ ಕಾಯ್ಕೊಂಡು ಬೇಟೆ ಮಾಡಕ್ ಹೋಗ್ತಾರೆ. ಅದು ಬಳ್ಳು ನಾಯಿಗೆ ಪಕ್ಕದಲ್ಲಿರೋದು.
ಹಾಂ
ಕಾಡಲ್ಲಿ ಹೋಗಿ ಜಿಂಕೆ ಹಿಡ್ಕೊ ಬರ್ತದೆ, ಹಿಡ್ಕೊ ಬಂದು ಕೊಟ್ಟರೆ ಅರ್ಧ ಭಾಗ ನಾಯಿಗೆ ಹಾಕ್ತಾರೆ, ಅರ್ಧ ಭಾಗ ಬೆಂಕಿ ಸುಟ್ಕೊ ತಿಂತಾರೆ. ಅದಕ್ಕೆ ಬಳ್ಳು ನಾಯಿ ಅಂತ ಕರೀತಾರೆ ಸರ್.
ಹಾಂ ಹಾಂ. ಓಕೆ.
ಇವರು ಹಾಡಿ ಮನೆ ಅಂತ ಎತ್ತರ ಮಾಡ ಮನೆ ಕಟ್ಟಿರ್ತಾರೆ.
ಹಾಂ.
ಮನೆ ರೋಡ್ ನೋಡ್ಬೇಕು, ರೋಡು ಮನೆ ನೋಡೋದಲ್ಲ, ರೋಡ್ಗಿಂತ ಎತ್ತರ ಮಾಡ ಮನೆ ಕಟ್ಟಿದ್ರೆ ಏಳಿಗೆ ಆಗುತ್ತೆ. ಅದಕ್ಕೋಸ್ಕರ ಹೈಟ್ ಮಾಡಿ ಮನೆ ಕಟ್ಟಿರ್ತಾರೆ. ಆ ಗೋಡೆಗೆಲ್ಲ ಒರಿಜಿನಲ್ ಬಿದಿರು ಬೊಂಬ ಹಾಕ್ತಾರೆ. ನಾವೆಲ್ಲ ಸಿಮೆಂಟ್ ಎಲ್ಲ ಮಾಡಿ ಪೇಂಟ್ ಮಾಡಿದ್ದು.
ಓಕೆ ಓಕೆ
ಅಡಿಗೆ ಮನೆ ಸೌದೆ ಅಡಿಗೆ ಮಾಡೋದಕ್ಕೆ ಒಂದ್ ಮಣ್ಣಿನ ಮಡಿಕೆ ತುಂಬಾ ಭತ್ತ ಕೊಟ್ರೆ ಎರಡು ಮಡಿಕೆ ಮೂರು ಮಡಿಕೆ ಕೊಡ್ತಾ ಇದ್ರು.
ಓಕೆ. ಹಾಂ.
ರಾಗಿ ಕೊಡೋದು, ಭತ್ತ ಕೊಟ್ರೆ ಮಡಿಕೆ ಕೊಡೋದು, ದುಡ್ಡಿಲ್ಲ ದವಸ ಧಾನ್ಯ ಕೊಟ್ರೆ ಸಾಕಾಗಿಂದೆ. ತಂಗಿಯ ಮನೇಲಿ ಇರ್ತಾರೆ. ಅಣ್ದಿರು ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ ಬರ್ತಾರೆ ಸೈಕಲ್ ತಗೊಳ್ಕೊಂಡು. ತಂಗಿ ನೋಡಕ್ಕೆ ಸ್ಕೂಟರ್ ಇಲ್ಲ, ಕಾರ್ ಇಲ್ಲ, ಮೊಬೈಲ್ ಇಲ್ಲ. ಸೈಕಲ್ ತಂದೆ ಆತೆ ನಿಲ್ಲಿಸ್ತಾರೆ. ತಂಗಿ ಚೊಮ್ಮನ್ ಇರ್ತಾರೆ, ಹೋಗಿ ಕಾಲಕೈ ನೀರ್ ಕೊಟ್ಟು ಬಗ್ಬಾಣ ತಲೆಗೊಡಿದೆ ಅಂತಾರೆ. ಹೊಸ್ಕಾಲ್ ತುಂಡೆ ಇರ್ತದೆ.
ಹ್ಞೂ
ನಿನಗೆ ತಲೆ ಕೊಡಿದ್ರೆ ನನಗೂ ನೋವಾಯ್ತು ಕಣ ಬಗ್ಬಾಣ ಅಂತಾರೆ ತಂಗಿ ಮನೆ ಒಳಗಡೆ.
ಹ್ಞೂ
ಆ ಬಂದಿಡ್ಕೆ ಚೇರು ಟೇಬಲ್ ಜಗಲಿ ಕಟ್ಟಿಲ್ಲ ಕೂತ್ಕೋಣ ಅಂತ ಕುಣಿಸ್ತಾರೆ. ಅಣ್ಣ ಮುದ್ದೆ ಮಾಡಿ ಊಟ ಮಾಡೋಣ ಅಂತಾರೆ. ಮಸೊಪ್ಪು ಬೆಲ್ಸೊಪ್ಪು ಈಗ ಒಂದು ಮಸೊಪ್ಪು ಮಾಡಿ ಮುದ್ದೆ ಕೊಡ್ತಾರೆ, ಊಟ ಮಾಡ್ತಾರೆ.
ಹ್ಞೂ.
ಊಟ ಮಾಡೈತೆ ಅನ್ನ ಹಾಕವ ಅಂತಾರೆ. ಅನ್ನ ಇಲ್ಲ ಕಣ, ಹಬ್ಬ ಮಾಡಿದಾಗ ಅನ್ನ ಮಾಡ್ತೀವಿ, ಹಬ್ಬದಲ್ಲಿ ಮಾತ್ರ ರೈಸು. ಅವಾಗೆಲ್ಲ ಯಾರ ನೆಂಟರು ಬಂದಾಗ ಅನ್ನ ಮಾಡೋದು, ಹಬ್ಬಗಳಲ್ಲಿ ಮಾತ್ರ ಅನ್ನ ಮಾಡೋದು.
ಅವಾಗ.
ಅಲ್ಲಿವರೆಗೆ ರಾಗಿ ಮುದ್ದೆ.
ಓ.
ಸರ್ ಅಡ್ಗೋಡೆ ಅಡ್ಗೋಡೆ ಮೇಲೆ ದೀಪ ಇಟ್ರೆ,
ವಿಡಿಯೋ ವಿಡಿಯೋ ಪಾತ್ರನ ಪಾತ್ರ ವಿಡಿಯೋ.
ಅಡ್ಗೋಡೆ ಮೇಲೆ ದೀಪ ಇಟ್ರೆ ಈ ಕಡೆ ಬೆಳಕು ಆ ಕಡೆ ಬೆಳಕು. ಆಗ ಪಟೇಲ್ ಯಜಮಾನ್ರು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಇತ್ತೆಗಳ್ತಿಲ್ಲ ಅತ್ತೆಗಳ್ತಿಲ್ಲ, ಎರಡ್ ಕಡೆ ಹೇಳ್ಬೇಡ ಒಂದ್ ಕಡೆ ಮಾತಾಡಂತ ಗಾದೆ
ಓಕೆ.
ಸರ್. ಇದು ಅವರು ದೈವಬನ. ಅಲ್ಲಿ ಯಾವುದೇ ಪ್ರಾಣಿಗಳು ಹೋದ್ರೆ ದೇವಸ್ಥಾನ ಹತ್ರ ಬೇಟೆ ಮಾಡೋಂಗಿಲ್ಲ, ಭೂತಾರಾಧನೆ ಮಾಡ್ತದೆ, ಆ ಬಾಗಿ ಮಾಡ್ತಾವು.
ಎಲ್ಲಿ?
ಅಲ್ಲಿ ಅಲ್ಲಿ ಸಹ ಆ ಕಡೆ ಅಲ್ಲಿ ಗೊಂಬೆಗಳೆಲ್ಲ ಇದೆ ಅಲ್ಲಿ.
ಓ, ಅಲ್ಲಿಯಾ?
ಹಾ, ಆ ಕಡೆ ಸೈಡು ಅಲ್ಲಿ ಬಾಳೆ ತೋಟ, ಅಡಿಕೆ ತೋಟ, ತೆಂಗಿನ ಮರ ಕಟ್ತಾರೆ.
ಆ ಕಡೆ.
ಕಳ್ಳನ್ಗೆ ಹೋಗಕ್ಕೆ ಭಯ. ಅಕಸ್ಮಾತ್ ಕಣ್ಣಾರೆ ತಪ್ಪಿಸ್ಬಿಟ್ಟು ಕಳ್ಳ ಮರ್ಕತ್ತಿದ್ರೆ ಮರದಲ್ಲೇ ಇರ್ತಾರೆ. ತೋಟದ ಮಾಲೀಕ ಬಂದು ಅವ್ರಿಗೆ ಶಾಂತಿ ಮಾಡಿ ಮರದಲ್ಲಿ ಇದ್ದಂಗೆ ದಂಡ ಹಾಕಿ ಆಮೇಲೆ ಇಳಿಸ್ತಿದ್ರೆ ಭೂತಾರಾಧನೆ ಗೊಂಬೆಗಳು. ಚಿಕ್ಕೋನೆ, ಹಸನಾಯಕ, ತಿಮ್ಮನಾಯಕ, ಬಬ್ಬರ್ಯ, ಜೋಗಿಪುರ್ತ ಅಂತ ಹೆಸರು ಕಟ್ಟಿರ್ತಾರೆ.
ಹಾಂ ಹಾಂ.
ಅದು ಸೋಲಿಗರ ಮನೆ ಅಂತ ಬಿಳಿರಿಂಗ್ ಬೆಟ್ಟ, ಮಾದೇಶ ಬೆಟ್ಟ ಆ ಕಡೆ ಕಂಡು ಬರ್ತಾರೆ. ಆ ಮನೆ ಜೇನುತುಪ್ಪ ಬಿಚ್ಚಿ ಮಾರಾಟ ಮಾಡಿ ಜೀವನ ಮಾಡೋದು.
ಹ್ಞೂ ಹ್ಞೂ.
ಇದು ಗೊಂಟ್ರ ಮನೆ ಅಂತ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ. ಇವರು ಅಡಿಕೆ ಭಟ್ಕಳದವರು ಸರ್.
ಬರ್ತದೆ, ಇದು ಬರ್ತದೆ.
ಅಡಿಕೆ ತೋಟ, ಬಾಳೆ ತೋಟ ಹಾಕತ್ತಾರೆ, ಕೃಷಿ ವ್ಯವಸಾಯ.
ಹ್ಞೂ
ಫಸ್ಟ್ ಅವರು ತುಳಸಿ ಕಟ್ಟೆಗೆ ಪೂಜೆ ಮಾಡಿ ತಾರಸಿ ಗುಡಿಸಿ ಎಲ್ಲ ಅಡಿಗೆ ಮಾಡಿ ಖಾರ ಹರಿದು ಪಾಪ ಮುಡ್ಸ್ಕೊಂಡಿದ್ದು ರಾಗಿ ಬೀಸ್ತಾ ಇರ್ತಾರೆ. ಗಂಡು ಮಕ್ಳು ಡಕ್ಕೆ, ಹೆಣ್ಮಕ್ಳು ರಾಗಿ ಬೀಸೋದು. ಮನೆ ಮುಂದೆ ಕಣ ಮಾಡ್ಕೊಂಡು ಹತ್ತು ವರ್ಷದಿಂದ ಭತ್ತ ಬೆಳೀತಾರೆ. ಅದು ಭತ್ತದ ಕಣಜ, ಭತ್ತದ ಮುಡಿ ಅಂತ ಭತ್ತನ ಸ್ಟೋರ್ ಮಾಡ್ತಾರೆ.
ಅದೇ ಅದೇ.
ಒಂದ್ ವರ್ಷ ಎರಡು ವರ್ಷ ಇಟ್ಬಿಟ್ಟು ಎರಡು ವರ್ಷದ ಮೇಲೆ ಭತ್ತ ತಗೊಂಡು ಕುಡ್ಸ್ಕೊ ಊಟ ಮಾಡಿದ್ರೆ ಅನ್ನ ರುಚಿ ಇರ್ತದೆ. ಹಳೆ ಅಕ್ಕಿ ಇರ್ತಲ್ಲ, ಊಟ ಮಾಡಿ ಚೆನ್ನಾಗಿರ್ತದೆ. ನಾವು ಚೀಲ ಕಟ್ಟಾಕ್ತಿವಿ, ವಾಡಿ ತುಂಬ್ತೀವಿ, ಕಣಜ ಮಾಡ್ತೀವಲ್ಲ, ಭತ್ತದಲ್ಲಿ ಮೂಡೆ ಕಟ್ತಾರೆ ಸರ್.
ಅವರು ಸಿದ್ದಿ ಜನಾಂಗ ಅಂತ ಸೌತ್ ಆಫ್ರಿಕಾ, ಕರ್ನಾಟಕದಲ್ಲಿ ಸಿರ್ಸಿ, ಸಿದ್ದಾಪುರ, ದಾಂಡೇಲಿ ಕಡೆ ಎಲ್ಲ ಇದ್ದಾರೆ.
ಹೌದು. ಓ ಓ ಅದು ಅದಾ?
ಆಗ ಬ್ರಿಟಿ ಬ್ರಿಟಿಷ್ನವ್ರು ಕರ್ಕೊಂಬಂದು ಕೆಲಸಕ್ಕೋಸ್ಕರ ಬ್ರಿಟಿಷ್ನವ್ರು ಹೋದ್ರು, ಅವ್ರು ಇಲ್ಲೇ ಉಳ್ಕೊಂಡು ಯಲ್ಲಾಪುರ, ದಾಂಡೇಲಿ ಕಡೆ ಎಲ್ಲ. ಅದು ಅಂಚಿನ ಮನೆ, ಗವಳಿಗರ ಮನೆ. ಅವರು ಗೋವಾ, ಮಹಾರಾಷ್ಟ್ರ ವಲಸೆ ಬಂದವರು.
ಹ್ಞೂ.
ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ ಇದ್ದಾರೆ. ಎಮ್ಮೆಗಳು ಸಾಕೊಂಡು ಮೊಸರು, ಮಜ್ಜಿಗೆ, ಬೆಣ್ಣೆನ ಮಾರಾಟ ಮಾಡಿ ಜೀವನ ಮಾಡೋದು. ಕಾಡಲ್ಲಿ ಎಮ್ಮೆ ಮೇಯಿಸ್ತಾ ಇರ್ತಾರೆ, ಎಮ್ಮೆ ಹಾಲು ಕಡಿತಾರೆ, ಮೊಸರು ಕಡಿದು, ಕುಸುಮರಿ ಮಾಡೋದು, ಪಾತ್ರೆ ಬೆಳಗೋದು. ಆ ಮೇಲ್ಗಡೆ ಮನೆ ಹಾಲಕ್ಕಿರ ಮನೆ, ಸುಕ್ರೀಂ ಬೊಮ್ಮೆ ಕೂಡ ಇದೆಲ್ಲ ಅವ್ರ ಮನೆ.
ಓ
ಅವರು ಮದುವೆ ಮುಂಚೆಗೆ ಒಂದ್ ಕೆಜಿ ಮಣಿ, ಮದುವೆ ಆದ್ಮೇಲೆ ಮೂರ್ ಮೂರ್ ಕೆಜಿ ಕರಿಮಣಿ ಹಾಕೊಂಡು ಮಳ್ರ ಹಿಂಗ್ ಕರಿತಾರೆ. ಉಯ್ಯ ಉಯ್ಯ ಮಳ್ರಯ್ಯ, ಅವನ್ ಕಡೆ ನೀರಿಲ್ಲ, ಉಯ್ಯಪ್ಪ ಮಾಡಿರ್ತ ಹಾಡು ಹೇಳಿದ್ರೆ ಮಳೆ ಬರ್ತಾ ಇತ್ತು. ಅವ್ರಿಗೆ ಸರ್ಕಾರ ಗುರುತಿಸಿ ಪದ್ಮಶ್ರೀ ಅವಾರ್ಡ್ ಬಂದಿದೆ ಸುಪ್ರೀಂ ಬೊಮ್ಮೆಗೌಡ ಎಂ ಎರಡ್ ಸಾವಿರದ ಎರಡಲ್ಲಿ.
ಓ
ಅವರು ಸೌದಿ ವ್ಯಾಪಾರ ಮತ್ತೆ ಮೀನು ವ್ಯಾಪಾರ ಮಾಡ್ತಾರೆ. ಗೋಕರ್ಣ, ಕಾರವಾರ, ಕುಮಟಾ.
ಕುಮಟಾ ಆ ಕಡೆ.
ಆ ಇನ್ನೊಂದು ಕುಣಬಿ ಅಂದ್ರೆ ಮಲೆನಾಡು ಕಡೆ ಕಂಡು ಬರ್ತಾರೆ. ಬುಟ್ಟಿ ಎಣಿತಾರೆ ಮತ್ತೆ ಮಗ್ಗ ಎಲ್ಲ ಎಣೆದು ತರಕಾರಿ ವ್ಯಾಪಾರ ಮಾಡ್ತಾರೆ.
ಕುಡುಬಿ ಕುಡುಬಿ ಕುಡುಬಿ.
ಕುಡಿಯೋದು ಸರ್. ಅದು ಕುಡಿಯೋರ ಮನೆ ಅಂದ್ರೆ ಎಂಡ, ಈಚಿನ ಎಂಡ ಮತ್ತೆ ಎಣ್ಣೆ ತೆಂಗಿನ ಎಂಡ ಬರ್ತದೆ.
ಹ್ಞೂ
ಆ ಸೂರ್ಯ ಉಡುಕು ಮತ್ತೆ ಎಂಡ ಬಿಚ್ಕೊಂಡು ಹೋಗಿ ಹಳ್ಳಿಗೆ ಹೋಗಿ ಮಾರಾಟ ಮಾಡಿ ಜೀವನ ಮಾಡೋದು. ಮಲೆನಾಡು, ಮಡಿಕೇರಿ, ಕೊಡಗು.
ಹಾಂ
ಇಳಿಗಿರ ಮನೆ ಅಂತ ಬೆಟ್ಟ ಸೇಡ್ತಾರೆ. ಗದ್ದೆ ಒಳಗಡೆ ಇರದ ತೋಡ ಅಂತಾರೆ, ಮನೆ ಒಳಗಡೆ ಇರದ ಇಲಿ ಅಂತಾರೆ.
ಹ್ಞೂ
ಗದ್ದೆ ಒಳಗಡೆ ತೋಡ ಹಿಡ್ಕೊಂಡು ಕಾಡಲ್ಲಿ ಜೀವನ ಮಾಡ್ಕೊಂಡು ಬೆಟ್ಟದ ಗುಹೆ ಒಳಗಡೆ ವಾಸ ಮಾಡ್ಕೊಂಡಿರ್ತಾರೆ.
ಹ್ಞೂ.
ಇದು ಕಾಡು ಜುಂಜಪ್ಪ ಅಂತ ಮಹದೇಶ್ವರ ಬೆಟ್ಟ, ಚಿಕ್ಕಲ್ಲೂರು, ಮಳವಳ್ಳಿ, ಕೊಳ್ಳೇಗಾಲ ಆ ಕಡೆ ಎಲ್ಲ ಕಂಡು ಬರ್ತದೆ.
ಓ ಹೋ ಹೋ.
ಇದು ಸ್ನಾನ ಮನೆ, ಬಾತ್ರೂಮ್ ಎಲ್ಲ ಹೊರಗಡೆ ಪಾಪಗೆ ಸ್ನಾನ ಮಾಡ್ತಾ ಇರ್ತಾರೆ. ಮನೆ ಮುಂದೆ ಕೋಳಿ ಸಾಕಿರ್ತಾರೆ. ನೂರೈವತ್ತು ಇನ್ನೂರು ಕೋಳಿ ಇರ್ತವೆ.
ಓ
ಅತ್ತೆ ಏನಾರ ಅಳಿದಿರ್ ಬಂದ್ರೆ ಇರ್ ಮಗ ಒಂದ್ ಕೋಳಿ ಕುಯ್ಯುವ ಅಂತಾರೆ.
ಓ
ನಾವು ತೊಂಬತ್ತ ನಾಲ್ಕರಿಂದ ಇದೀವಿ ಸರ್. ಜಾನಪದ ಲೋಕ ಓಪನ್ ಆಗ್ತೇವೆ. ನಮ್ಮದು ಸರ್ಕಾರ ಪರ್ಮನೆಂಟ್ ಇಲ್ಲ, ಟೆಂಪ್ರವರಿ ಆಗ್ತದೆ ಅಂತ ಕಾಯ್ತಾ ಇದೀವಿ.
ಓ
ಹಾಗೆಲ್ಲ ಹಳ್ಳಿಗಳಲ್ಲಿ ಇದು ನಾಲ್ಕು ತೊಟ್ಟಿ ಮನೆ ಅಂತ ಓಪನ್ ಕಿಚನ್ ಅಡಿಗೆ ಮನೆ, ಮೊಟ್ಕೋಡೆ, ಆ ರೂಮ್ಗೆ ಹಟ್ಕೋಡೆ ಅಂತ ಕರೀತಾರೆ.
ಓಕೆ ಓಕೆ.
ಓಪನ್ ಕಿಚನ್ ಅಡಿಗೆ ಮನೆಗೆ ಯಾರೇ ನೆಂಟರದ್ರ ಬಂದು ಅಡಿಗೆ ಮನೆ ನೋಡ್ಬೇಕಂತ ಅಲ್ಲಿ ನಿಂತ್ಕೊಂಡು ಏನಕ್ಕ ಮಾಡ್ತಾ ಇದ್ದೆ, ಅನ್ನ ಮಾಡ್ತೇವೆ, ಸಾಂಬಾರ್ ಮಾಡ್ತೇವೆ, ಮುದ್ದೆ ಮಾಡ್ತೇವೆ ನೋಡೋದಕ್ಕೆ.
ಹಾಂ
ಓಪನ್ ಕಿಚನ್ ಅಡಿಗೆ ಮನೆ, ಮುಟ್ಕೋಡೆ, ಅದಕ್ಕೆ ರೂಮ್ಗೆ ಹಟ್ಕೋಡೆ. ಹಾಗೆಲ್ಲ ಎತ್ತಿನ ಗಾಡಿ ಒಂದ್ ಜೊತೆ ಎತ್ತು ಈ ತರ ಒಂದು ಲಾಟಿ ನಿಂತ್ರೆ ಅವರೇ ಶ್ರೀಮಂತರಾಗಿಲ್ಲ.
ಆಗಿನ ಕಾಲ.
ಹಾಗೆ ಇಲ್ಲಿ ಅತ್ತೆ ಮನಗಿರ್ತಾರೆ, ಮೊಮ್ಮಗನ ಮಲ್ಸ್ಕೊಂಡು ಸೊಸೆದಿರು ರಾಗಿ ಬೀಸ್ತಾ ಇರ್ತಾರೆ.
ಹ್ಞೂ.
ಇವಾಗ ಸೊಸೆದಿರು ಮನೆ ಕೊಡೋದು, ಅತ್ತೆ ರಾಗಿ ಬೀಸ್ತಾರೆ.
ಈಗ ಹಾಗೆ ಆಗಿದೆ.
ಹೌದು.
Thank you sir. Okay, ಭಾಳ ಚೆನ್ನಾಗಿದೆ ಕರೆಕ್ಟಾಗಿ. ಬೆಳಗ್ಗೆ ಬರಬೇಕಲ್ಲ ಎಲ್ಲ ಸಹ ಇದು ಇನ್ನೂ ಆ ಕಡೆ ಹೋಗ್ಲಿಲ್ಲ.
ಇಡೀ ವರ್ಲ್ಡಲ್ಲಿ ಅತಿ ಹೆಚ್ಚು ವೆರೈಟೀಸ್ ಇರೋದು ನಮ್ಮ ಕರ್ನಾಟಕದಲ್ಲಿ. ಒಟ್ಟು ತಂಡ ಇರೋದು ಕರ್ನಾಟಕದಲ್ಲಿ ಇವತ್ತು ಐದು ಸಾವಿರ. ಒಟ್ಟು ಕಲಾವಿದ್ರು ಇವತ್ತು ಕರ್ನಾಟಕದಲ್ಲಿರೋದು ಆರರಿಂದ ಏಳು ಲಕ್ಷ ಜನ ಕಲಾವಿದರು ಇವತ್ತು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಮೊದಲನೇರು ಜೇನು ಕುರುಬರು ಬಂದು ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ. ಅವರು ಕಾಡ ಮಧ್ಯದಲ್ಲಿ ಹಾಡಿ ಅಂದ್ರೆ ಮನೆ ಕಟ್ಟಿ ಜೇನ್ ಬಿಡಿಸಿ ಬರೇ ಗೆಡ್ಡೆ ಗೆಣಸು ಮಾಂಸಾಹಾರ ತಿನ್ಕಂಡು ಜೀವನ ಸಾಗ್ಸರು. ಆನೆ ಪಳಗಿಸ್ತಕ್ಕಂಥ ಮೌತ್ರು ಬಂದು ಜೇನುಕುರುಬರು ಮತ್ತೆ ಸೋಲಿಗರು.
ಇಲ್ಲ ಇಲ್ಲ.
ಇವತ್ತಿಗೂ ನಾವು ಮೈಸೂರು ದಸರಾ ನೋಡಕ್ ಹೋದ್ರೆ ಆನೆ ನಡೆಸ್ಕೊಂಡೋಗೋರು ಜೇನುಕುರುಬರು ಮತ್ತೆ ಸೋಲಿಗರು. ಅವರು ಸೋರೆಕಾಯಿ ಬುರುಡಿಯನ್ನ ಅಳ್ಳಾಡ್ಸಿ ದೇವ್ರನ್ನ ಅವ್ರ ಮೈ ಮೇಲೆ ಆಹ್ವಾನಿಸ್ಕೊಂತಾರೆ. ಇವತ್ತು ಅಕ್ಷಯ ಪಾತ್ರೆ ಮೂರು, ಶಿವಂದು ದೋಣಿ, ವಿಷ್ಣುದು ಕಣಿಜ, ಜೋಗಿದು ಸೋರೆಕಾಯಿ ಬುರುಡೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡ್ದು ಸಂಜೆಗೆ ಗಂಡ ಹೆಂಡತಿ ಮಕ್ಕಳೆಲ್ಲ ಬೇಟೆ ತರ ಕುಣಿತ ಮಾಡೋದು.
ಮೊದಲು ವಾದ್ಯ ಕಂಡಿಡಿದರು ಜೇನುಕುರುಬರು ಮತ್ತೆ ಸೋಲಿಗರು. ಹೇಗೆ ಅಂದ್ರೆ ಅವರ ಆಹಾರಕ್ಕೋಸ್ಕರ ಬೇಟೆಯಾಡಿ ಪ್ರಾಣಿಗಳನ್ನ ಕೊಂದು ಚರ್ಮವನ್ನ ಸುಳ್ದಿ ಕಾಡಲ್ಲಿ ಎಸ್ದಾಗ ಅದು ಒಣಗಿದಾಗ ಅದನ್ನ ತಗೊಂಡು ನಾದವನ್ನ ಕಂಡಿಡ್ದು ವಾದ್ಯ ಮಾಡೋರ್ ಹೋಗಿ ವಾದ್ಯದಲ್ಲಿ ಎಷ್ಟು ವಿಧ ಅಂದ್ರೆ ತಮಟೆ, ನಗಾರಿ, ಡೊಳ್ಳು, ಅರೆ ಅಂತಾರೆ. ಆದರೆ ಜಾನಪದರು ವಾದ್ಯವನ್ನ ನಾಲ್ಕು ವಿಭಾಗಗಳನ್ನ ಮಾಡಿದ್ರು. ಚರ್ಮ ವಾದ್ಯ, ಊದು ವಾದ್ಯ, ತಂತಿ ವಾದ್ಯ, ತಾಳವಾದ್ಯ ಅಂತ. ಇವತ್ತು ತಾಳ ಬಾರ್ಸಂತ ಹೋಗಿ ತಾಳದಲ್ಲಿ ಎಷ್ಟು ವೆರೈಟೀಸ್ ಅಂತ ತಾಳ ಅಷ್ಟೇ ಅಂದಾನೆ. ತಾಳದಲ್ಲಿ ಇಪ್ಪತ್ತೊಂದು ವೆರೈಟೀಸು ತಾಳಗಳಿರೋದು. ಅಂದ್ರೆ ಭಾಗವಂತಿಕೆ ತಾಳ, ಕೇಳಿಕೆ ತಾಳ, ಭಜನೆ ತಾಳ, ಸಣ್ಣಾಟ ತಾಳ, ಚಕ್ರ ತಾಳ, ಚಪಟೆ ತಾಳ, ಕಲಕಡಗ, ಬೀಸುಕಂಸಾಳೆ, ಜಾಗಟೆ, ಗಗ್ಗರಗಳು, ಎಳವರಗಂಟೆ, ಗೆಜ್ಜೆ ಕೋಲು, ಲೈಸೇಮು, ಚಿಟ್ಕೆ, ಗಿಡಬುಡಿಕೆ, ಕೋಲಾಟದ ಕೋಲು, ಚಕ್ಕೆ ಕೋಲು, ಕಂಸಾಳೆ, ಬೀಸು ಕಂಸಾಳೆ. ಊದುವ ವಾದ್ಯದಲ್ಲಿ ಬೇಟೆ ಎಂಡೆ, ಸಿಂಗನಾದ, ತೋಟಿ, ಪುಂಗಿ, ಬಾನ್ಸುರಿ, ಗಾಣೆ, ಶ್ರುತಿ, ಸುಂದರಿ, ಮುಖವೀಣೆ, ಪಿಳ್ಳಂಗೋವಿ, ಶ್ರುತಿ, ಶಂಖ, ಕಹಳೆ. ತಂತಿ ವಾದ್ಯದಲ್ಲಿ ಕಿಂದ್ರಿ, ಏಕ್ತಾರ, ತಂಬೂರಿ, ಚೌಡಿಕೆ, ಬಾರಿಕೆ, ತುಂತನಿ. ಆ ಬಾರಿಕೆಗೆ ತಂತಿ ಬದಲು ಕುರಿ ಕರಳನ್ನ ಒಣಗಿಸ್ಬಿಟ್ಟು ಕಟ್ತಾರೆ. ಈ ಸೌದತ್ತಿ ಎಲ್ಲವ ರೇಣುಕಾದೇವಿ ಮೇಲೆ ಹಾಡು ಹೇಳ್ಬೇಕಾದ್ರೆ ಜೋಗತೀರ್ ಬಳಸ್ತಾರೆ. ಚರ್ಮವಾದ್ಯದಲ್ಲಿ ಸೂರ್ಯವಾದ್ಯ, ಚಂದ್ರವಾದ್ಯ, ಡಮರುಗ, ಡಬ್ಬು, ದಮಡಿ, ಗುಮಟೆ, ಗುಮಟೆ ಪಂಗು, ಮೊದಲೆ, ಮೃದಂಗ, ಚೆಂಡೆ, ತಾರ್ಸೆ, ಅರೆ, ಈರ್ನಾರು, ಹೆಬ್ಬಾರೆ, ರಣಬೇರಿ, ಜಗ್ಗಲಿಗೆ, ಸಮ್ಮಾಳ, ಚಿಟ್ಮೇಳ ಇವೆಲ್ಲ ಚರ್ಮವಾದ್ಯಗಳು. ಇವರು ಗೊಂಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ಸಮುದ್ರ ತೀರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಇವರ ಕಸುಬು ಕೃಷಿ. ಇವರು ಮೊದಲು ಬರೇ ಭತ್ತ ಬೆಳೆಯರು. ಇತ್ತೀಚೆಗೆ ಗುಡ್ಡ ಬೆಟ್ಟಗಳನ್ನ ಒತ್ತುವರಿ ಮಾಡ್ಕೊಂಡು ಅಡಿಕೆ, ಭತ್ತ, ತೆಂಗನ್ನ ಬೆಳೀತಾರೆ. ನಾವು ಯಾವುದೇ ಒಂದು ಟ್ರೈಬಲ್ ಮನೆ ಹತ್ರ ಹೋದ್ರೆ ತುಳಸಿ ಕಟ್ಟೆ ಪೂಜೆ ಮಾಡ್ತಾರೆ. ಏಕೆಂದ್ರೆ ತುಳಸಿ ಕಾಡಲ್ಲಿ ಎಲ್ಲೂ ಸಿಗಲ್ಲ, ಅದು ಆಯುರ್ವೇದಿಕ್ ಔಷಧಿ. ನಾವು ಯಾವುದೇ ಒಂದು ಟ್ರೈಬಲ್ ಮನೆ ಒಳಗೆ ಹೋದ್ರೆ ಮೋಟ್ಕೋಡೆ ಅಟ್ಟ ಪ್ರತಿ ಮಲ್ಲೂ ಇರುತ್ತೆ, ಬತ್ಲ ಮನೆ ಹೊರಗಡೆ ಇರುತ್ತೆ, ಬಾತ್ರೂಮ್ ಇರಲ್ಲ. ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಹೆಣ್ಮಕ್ಳು ಹಾಡು ಹೇಳ್ತಾರೆ, ಗಂಡ್ಮಕ್ಳು ಡೆಕ್ಕೆ ಹಿಡಿದು ಸುಗ್ಗಿ ಕುಣಿತ ಮಾಡ್ತಾರೆ. ಆ ಡೆಕ್ಕೆಗೆ ಉಡಾ ಚರ್ಮ ಹಾಕ್ತಾರೆ. ಇವರು ಭೂತದ ಕೋಲ ಅಥವಾ ಭೂತದ ದೇವವನ್ನ ಪೂಜೆ ಮಾಡ್ತಾರೆ. ಹತ್ಗಿನ ಮಿಗಿಲಾಗಿ ನೈಚರಲ್ಲಿ ದೇವರ ಬನ, ನಾಗರ ಬನ, ಜಟ್ಟಿಗನ ಬನ ಪೂಜೆ ಮಾಡ್ತಾರೆ. ನಾಗರ ಬನದಲ್ಲಿ ನಾಗರಕಲ್ಲು, ದೇವರ ಬನದಲ್ಲಿ ದೇವತೆಗಳು, ಜಟ್ಟಿಗನ ಬನದಲ್ಲಿ ವೀರರ ಆಯುಧಗಳು, ಹಂದಿ, ಹುಲಿಯನ್ನ ಪೂಜೆ ಮಾಡ್ತಾರೆ. ಹಂದಿನ ಯಾಕೆ ಪೂಜೆ ಮಾಡ್ತಾರೆ? ನಮ್ಮ ಬೆಳೆಯನ್ನ ನಾಶ ಮಾಡಬಾರದೆಂದು ಹಂದಿಯನ್ನ ಪೂಜೆ ಮಾಡ್ತಾರೆ. ಹುಲಿನ ಯಾಕೆ ಪೂಜೆ ಮಾಡ್ತಾರೆ? ಕಾಡೊಳಗೆ ನಮ್ಮ ದನಕರಗಳನ್ನ ತಿನ್ನಬಾರದೆಂದು ಹುಲಿಯನ್ನ ಪೂಜೆ ಮಾಡ್ತಾರೆ. ಅವರು ಸಿದ್ಧಿಯರು ಬಂದು ಸೌತ್ ಆಫ್ರಿಕಾ. ಅವ್ರು ಐನೂರು ಆರ್ನೂರು ವರ್ಷಗಳ ಹಿಂದೆ ಪೋರ್ಚುಗೀಸರು ಫ್ರೆಂಚರು ಬಂದ ನಮ್ಮ ಕರ್ನಾಟಕಕ್ಕೆ ಬಂದಿದ್ದು. ಅವರು ಸಿದ್ಧಿ, ಸಿದ್ದಾಪುರ, ಅಂಕೋಲ, ಕಾರವಾರಲ್ಲಿದ್ದಾರೆ. ಅವರು ನಮ್ಗಿನ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ಇವತ್ತು ಫೋರ್ಟ್ಸ್ ಅಲ್ಲಿ ಮುಂದಿರೋರವ್ರೆ. ಅವರು ಡಮಾಮಿ ಕುಣಿತವನ್ನು. ಇದು ಕಾಡುಗೊಲ್ಲರ ಜುಂಜಪ್ಪನ ಗುಬ್ಬ ಅಥವಾ ದೇವಸ್ಥಾನ. ಇವರು ಬಳ್ಳಾರಿ, ಚಿತ್ರದುರ್ಗ, ತುಮಕೂರು, ರಾಮನಗರ ಜಿಲ್ಲೆಯಲ್ಲಿದ್ದಾರೆ. ಇವರು ಒಳಗಡೆ ಜೆಂಡುಲು, ಮೇಲ್ಗಡೆ ಬಾಳೆ ಪಟ್ಟೆ ಹಾಕಿ ದೇವಸ್ಥಾನ ಕಟ್ತಾರೆ. ಇವರು ಹಳ್ಳಿ ಕಾರ್ ಊರಿನ ಬಸವನಾಗ್ ಬಿಡ್ತಾರೆ, ಗಣೆ ನುಡಿಸ್ಕೊಂಡು ಹಾಡು ಹೇಳ್ತಾರೆ.
ಇವರು ದೇವರು ಬಂದು ಪೆಟ್ಟಿಗೆ ಒಳಗೆ ಜುಂಜಪ್ಪ, ಸರ್ಪ, ಚೇಳು, ಜರಿಯನ್ನ ಪೂಜೆ ಮಾಡ್ತಾರೆ. ಇವತ್ತು ಜಾನಪದ ಮಹಾಕಾವ್ಯಗಳು ಐದು: ಮಾದೇಶ್ವರನ ಕಾವ್ಯ, ಮಂಟೇಸ್ವಾಮಿ ಕಾವ್ಯ, ಮೈಲಾಲಿಂಗನ ಕಾವ್ಯ, ಜುಂಜಪ್ಪನ ಕಾವ್ಯ, ಸೌದತ್ತಿ ಎಲ್ಲವನ ಕಾವ್ಯ. ಮಾದೇಶ್ವರನ ಕಾವ್ಯ ಆಡೋರು ಗುಡ್ರು, ಮಂಟೇಸ್ವಾಮಿ ಕಾವ್ಯ ಆಡೋರು ನೀಲಗಾರರು, ಮೈಲಾಲಿಂಗನ ಕಾವ್ಯ ಆಡೋರು ಗೊರವರು, ಜುಂಜಪ್ಪನ ಕಾವ್ಯ ಆಡೋರು ಗೊಲ್ರು, ಈ ಸೌದತ್ತಿ ಎಲ್ಲವನ ಕಾವ್ಯ ಆಡೋರು ಜೋಗತಿ. ಇವರು ಇರುಳಗಾರ ಬಂದು ನಮ್ಮ ರಾಮನಗರ ಜಿಲ್ಲೆಯಲ್ಲಿದ್ದಾರೆ. ಇವರು ಬೆಟ್ಟದ ಗುಹುಡಾಜೇನಿದೆಯದು, ಹುಡ ಹೊಡೆಯೋದು, ಅದೆಲ್ಲಕ್ಕಿಂತ ಮಿಗಿಲಾಗಿ ಇವರು ಕಣಿ ಶಾಸ್ತ್ರವನ್ನು.
ಇವರು
ಕಣಿ ಅಂದ್ರೆ ಮುಂದೆ ಏನಾಗುತ್ತೆ, ಹಿಂದೆ ಏನಾಗಿತ್ತು ಅಂತ. ಒಂದು ಇಲಿ ಬಿಲ ತೊಡೆದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೇರು ಬೆಂಕಿ ತಗೊಂಡೋದು ಸ್ಟೋರ್ ಮಾಡುತ್ತೆ, ಅದೆಲ್ಲ ಕಲೆಕ್ಟ್ ಮಾಡಿ ಇರ್ತದೆ.
ಓ ಇವ್ರು ಅದೇ ಇದು ಬೆಟ್ಟ ಅದೇ ಬೆಟ್ಟ ಅದನ್ನೇ ಓಕೆ.
ಹೌದು, ಅದು ಇಲಿ ತಿಂತ ಕಾಡಿಲ್ಲ ಎಲ್ಲರೂ ಕೂಡ. ಈ ರಾಮದೇವ್ರ ಪಾದ ಇದೆಯಲ್ಲ, ಅಲ್ಲೇ ಈರುಳ್ಳಿ ದೊಡ್ಡ ಇದೆ.
ಹಾಂ, ಓಕೆ ಓಕೆ.
ಒಂದು ನೂರೈವತ್ತು ಇನ್ನೂರು ಬನ್ನಿ ಬನ್ನಿ ಸರ್. ನೋಡಿ ಇಲ್ಲಿ ಕಣಿ ಶಾಸ್ತ್ರ ಹೇಳ್ತಾ ಇರೋದು. ನೋಡಿ ಇಲ್ಲಿ ಇಲ್ಲಿ ಬೇಟೆ ಆಡ್ಕೊಂಡ್ ಬರ್ತಾ ಇರೋದು. ಇಲ್ಲಿ ಅವರು ರಾಮದೇವ್ರ ಪಾದ ಇದೆಯಲ್ಲ, ಅಲ್ಲೇ ಇರುವುದರಲ್ಲಿ ಇಲ್ಲಿ ಕಣಿ ಶಾಸ್ತ್ರವನ್ನ ಹೇಳ್ತಾರೆ.
ಹ್ಞೂ,
ಸರ್, ನಾನು ಇವರೆಲ್ಲರ ಮನೆಗೆ ಒಂದು ಇಪ್ಪತ್ತು ಇಪ್ಪತ್ತು ಸರಿ ಹೋಗಿದ್ದೀನಿ.
ಓಕೆ.
ನಾನು ಫೌಂಡರ್ ಚೇರ್ಮನ್ ಎಸ್ ಎಲ್ ನಾಗೇಗೌಡಿರಲ್ಲ, ಅವ್ರ ಜೊತೆಲೆ ಹದಿನೈದು ವರ್ಷ ಇದ್ದಿ, ಅವ್ರ ಮನೇಲಿ ಅವ್ರು ನೋಡ್ಕೊಂಡು ಮೂರು ವರ್ಷ ಇದೆ.
ಹ್ಞೂ ಹ್ಞೂ
ನಾನಿಲ್ಲಿಗೆ ಸೇರಿ ಮೂವತ್ತೆರಡು ವರ್ಷ. ಇಡೀ ಕರ್ನಾಟಕದಲ್ಲಿ ನಾಗೇಗೌಡರ ಜೊತೆ ವಸ್ತು ಸಂಗ್ರಹಕ್ಕೆ ಹೋಗಿರೋದು ಅಂದ್ರೆ ನಾನೇ.
ಹ್ಞೂ
ನಾ ಈಗಲೂ ಡೈಲಿ ವೇಸ್ಟ್ ಕೆಲಸ ಮಾಡಿ ದಿನಗೂಲಿ, ಈಗ ನಾ ಬಿಟ್ಟು ಹೋಗಿಲ್ಲ, ಮಾಡಂಗಿಲ್ಲ ಅಂತ. ಸೊ ಅವರು ಮಲೆ ಕುಡಿಯೋರು ಬಂದು, ಮಲೆಯ ಅಂದ್ರೆ ಬೆಟ್ಟ, ತಪ್ಪಲು, ತಪ್ಪಲ ಮಧ್ಯದೊಳಗೆ ಆಡಿ ಅಂದ್ರೆ ಮನೆ ಕಟ್ಕೊಂತಾರೆ. ಇವರು ಮಡಿಕೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದಲ್ಲಿದ್ದಾರೆ. ಇವರ ಕಸು ಕೃಷಿ ಕೆಲಸ, ಕಾಡಲ್ಲಿ ಮರದ ಹುಟ್ಟು ಶೇಖರಣೆ, ಬಿದಿರಲ್ಲಿ ಚಾಪೆ ಬುಟ್ಟಿ ಎಣಿಯೋದು, ಹೆಜ್ಜೆನ್ ಬಿಡಿಸೋದು, ಅದೆಲ್ಲಕ್ಕಿಂತ ಮಿಗಿಲಾಗಿ ನೋಡಿ ಅಲ್ಲಿ ಈಚಲ ಬಗಣಿ ಹೆಂಡ ಎಳ್ಸ್ಕೊಂಡು.
ಓಕೆ.
ಈ ಬಗಣಿ ಈಚಲ ಹೆಂಡ ಸೂರ್ಯ ಹುಟ್ಟೋದಕ್ಕೆ ಮುಂಚೆ ಕುಡಿದ್ರೆ ಆಯುರ್ವೇದಿಕ್ ಔಷಧಿ, ಸೂರ್ಯನ ಕಿರಣ ಬಿದ್ಮೇಲೆ ಕುಡಿದ್ರೆ ಮದ್ದು ಬರೋದು ಹೆಂಡ. ಅಲ್ಲಿ ಹೆಂಡ ಎಳ್ಸ್ಕೊಂಬರೋದು. ಇದು ಕುಡಿಯ ದಂಪತಿಗಳು ಬಹಳ ಅದ್ಭುತವಾದ ರೂಪಕ ಮಾಡೋದು. ಇಲ್ಲಿ ಹೆಣ್ಮಕ್ಳು ಅಣ್ಣೆಕಲ್ಲು ಆಟ ಆಡೋದು, ಬೀಸೋದು ಕುಟ್ಟೋದು ಎಲ್ಲಾರ ಮನೇಲೂ ಇರ್ತಾ ಇತ್ತು. ನೋಡಿ ಇಲ್ಲಿ ಅವ್ರು ಕೃಷಿ ಕೆಲಸ ಮಾಡ್ತಾ ಇರೋದು, ಅವ್ರು ಕೃಷಿ ಕೆಲಸ ಮಾಡೋದು, ಇಲ್ಲಿ ಅಡುಗೆ ಮಾಡ್ತಾ ಇರೋದು. ನೋಡಿ ಬನ್ನಿ ಸರ್, ಚಪ್ಪಲಿ ಹಾಕೊಂಡು ನೋಡಿ. ಬೆಟ್ಟ, ತಪ್ಪಲು, ತಪ್ಪಲ ಮಧ್ಯದೊಳಗೆ ಆಡಿ ಅಂದ್ರೆ ಮನೆ ಕಟ್ಟಿರೋದು, ಇಲ್ಲಿ ಅಂಡ ಇಳಿಸ್ಕೊಂಬರ್ತಾ ಇರೋದು, ರೂಮು. ಈ ಕುಡಿಯ ಮಹಿಳೆಯರು ಬಹಳ ಅದ್ಭುತವಾದ ರೂಪಕ ಮಾಡೋದು. ಮಹಿಳೆಯರ ರೂಪಕಕ್ಕೆ ಮಹಿಳೆಯರೇ ಚೌಮನ ದುಡಿ ನುಡಿಸೋದು. ಇದು ಕುಡಿಯ ದಂಪತಿಗಳ ಕುಣಿತ. ಇಲ್ಲಿ ಹೆಣ್ಮಗಳೇ ಚೌಮನ ದುಡಿಯನ್ನು ನುಡಿಸ್ತಾರೆ.
ಹ್ಞೂ
ಮನೆಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ವಾಸ ಮಾಡ್ತಾರೆ. ಇವರು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದಾರೆ.
ಹ್ಮ್.
ಇವರು ಹೂವು ಕಟ್ಟಿ ಮಾರೋದು, ಹಣ್ಣು ತರಕಾರಿ ಮಾರೋದು, ಬಾಗ್ಲಲ್ಲಿ ಡೆಕೋರೇಷನ್ ಮಾಡೋದು, ಭತ್ತದ ಗೊನೆಲಿ ತೋರಣ ಮಾಡೋದು. ಇವರು ಕೋಲಿ ಕಂಡಿ ಮೊದಲೇ ಬಡ್ಕಂಡಿ ಸಿಗ್ಮಾ ಅಂತ ಹೋಳಿ ಕುಣಿತ. ಸರ್ ಬಗ್ ಬನ್ನಿ
ಹ್ಮ್.
ಮೇಡಮ್, ಬಗ್ಬೇಕು ನೋಡಿ. ಇಲ್ಲಿ ಅವರು ಗೋಡೆ ಮೇಲೆ ಅಕ್ಕಿ ಹಿಟ್ಟಲ್ಲಿ ರಂಗೋಲಿಯನ್ನ ಬಿಡೋದು ನೋಡಿ.
ಹ್ಞೂ ಹ್ಞೂ
ಇಲ್ಲಿ ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಎಲ್ಲಾ ಒಟ್ಟಿಗೆ ಕುತ್ಕೊಂಡು ಕಷ್ಟ ಸುಖ ಮಾತಾಡೋದು, ಸಿಗ್ಮಾ ಹೋಳಿ ಕುಣಿತ, ತೋರಣ ಮಾಡೋದು, ಅಡಿಗೆ ಮನೆ, ಹಾಲು. ಈ ಮನೇಲಿ ಹದಿನೈದರಿಂದ ಇಪ್ಪತ್ತು ಜನ ವಾಸ. ಮನೆ ಇಷ್ಟೇ.
ಹ್ಮ್.
ಇವರಿಗೆ ಹಾಲಕ್ಕಿ ಒಕ್ಕಲಿಗರು ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಹಾಲ ಕೊಟ್ಟಿ ಅಕ್ಕಿ ಈಸ್ಕೊಂಡವ್ರಂತೆ. ಒಂದ್ ಕೊಟ್ಟಿ ಒಂದ್ ತಗೊಳೋದು, ಬಾಟಮ್ ಸಿಸ್ಟಮ್.
ಹ್ಮ್.
ಹಾಂ ಹಾಂ
ಅದಕ್ಕೆ ಹಾಲಕ್ಕಿ ಗೌಡ್ರು. ಇವರ ಕಸು ಕೃಷಿ ಕೆಲಸ, ಕಾಡಲ್ಲಿ ಸೌದೆ ಕಟ್ಕೊಂಬಂದ್ ಮಾರೋದು, ಕಾಡ ಹಣ್ಣುಗಳನ್ನ ತಂದು ಮಾರಾಟ ಮಾಡೋರು. ಈ ಪದ್ಮಶ್ರೀ ಅವಾರ್ಡ್ ಐತಲ್ಲ ಸುಕ್ರಿ ಬೊಮ್ಮೇಗೌಡ, ಅವಳ ಮನೆ ಸೇಮ್ ಹಿಂಗೇರಿದು.
ಹ್ಮ್.
ಆ ಯಮ್ಮ ಮಾರ್ಚ್ ಹದಿಮೂರನೇ ತಾರೀಕು ತೀರ್ಕೊಂಡು, ಆ ಯಮ್ಮ ತೀರ್ಕೊಂಡಾಗ ತೊಂಬತ್ತೊಂಬತ್ತು ವರ್ಷ.
ಈಗಲೂ ಅದೇ ಥರ ಇತ್ತಾ?
ಆ ಸುಕ್ರಿ ಬೊಮ್ಮೇಗೌಡ ಪದ್ಮಶ್ರೀ ಅವಾರ್ಡ್ ಐತಲ್ಲ, ಅವಳ ಮನೆ ಸೇಮ್ ಹಿಂಗೆ ಇರೋದು.
ಹಾಂ ಹಾಂ ಹೌದಾ?
ಆ ಯಮ್ಮ ಮಾರ್ಚ್ ಹದಿಮೂರನೇ ತಾರೀಕು ತೀರ್ಕೊಂಡು. ಬನ್ನಿ ಸರ್,
ಹೌದಾ? ಅಲ್ಲಿ ಬರ ನಾನು ಆಯ್ತು, ಸ್ವಲ್ಪ ನೀವು ಹೇಳಿದ್ರಲ್ಲ, ಓಕೆ thanks. ಇನ್ನೊಂದು ಬರಬೇಕು ಗುರು.
ಬನ್ನಿ. ನೋಡಿ ಇಲ್ಲಿ ಭತ್ತ ಮೆಣಸಿನ್ಕಾಯಿ ಕುಟ್ಟೋದು. ಇಲ್ಲಿ ಅವರು ಸುಕ್ರಿ ಬೊಮ್ಮೇಗೌಡ ಇಲ್ಲಿ ಮಕ್ಕಳನ್ನ ಆಟ ಆಡ್ಸೋದು. ಬನ್ನಿ ಸರ್. ಇದೇ ಸುಕ್ರಿ ಬೊಮ್ಮೇಗೌಡನ ಒರಿಜಿನಾಲಿಟಿ ಮನೆ. ಅಂಕೋಲದಿಂದ ಮೂರು ಕಿಲೋಮೀಟ್ರು ಬಡಿಗೆರೆ. ಬನ್ನಿ ಸರ್. ಅಲ್ಲ ಅವ್ರ ಮನೆ ಇದೆಯಾ? ಅವಳ ಮನೆ ಮುಂದೆಲೆ ತಾರ್ಲೆ ಬಾರ್ಲೆ ಮಾಡ್ತಾ ಇರೋದು ಅಯ್ಯಮ್ಮ ಇವಳೆ. ಇಲ್ಲಿ ನಾವು ಸ್ವಲ್ಪ ಜಗ್ತಿ ಹತ್ರ ಮಾಡಿದ್ರೆ ಸ್ವಲ್ಪ ಜಗ್ತಿ ಚಿಕ್ಕ ಇದೆ, ಸೇಮ್ ಅದೇ ಥರ ಮನೆ ಕಟ್ಟಿರೋದು. ಇವೆರಡು ರೂಮು, ಡಬಲ್ ಬೆಡ್ರೂಮು. ನೋಡಿ ಇದ್ದಾಳೆ ಅಮ್ಮ. ಈ ಅಮ್ಮನಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರೊಳಗೆ ಜನಪದ ಲೋಕ ಪ್ರಶಸ್ತಿ, ಎರಡ್ ಸಾವಿರನೇ ಇಸ್ವಿಲಿ ನಾಡೋಜ ಪ್ರಶಸ್ತಿ, ಎರಡ್ ಸಾವಿರದ ಐದರೊಳಗೆ ರಾಷ್ಟ್ರ ಪ್ರಶಸ್ತಿ, ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗೆ ಪದ್ಮಶ್ರೀ ಪ್ರಶಸ್ತಿ ಬಂತು. ಈ ಅಮ್ಮ ತೀರ್ಕೊಂಡಾಗ ತೊಂಬತ್ತೊಂಬತ್ತು ವರ್ಷ. ಈ ಅಮ್ಮ ಮದುವೆ ಆದಾಗ ಹನ್ನೊಂದು ವರ್ಷ, ಗಂಡಿಗೆ ಐವತ್ತೈದು ವರ್ಷ. ಆ ಅಮ್ಮನ ಮಕ್ಕಳಿಲ್ಲ, ಒಬ್ಬ ಸಾಕು ಮಗುನ ಸಾಕೊಂಡಿದ್ದಾಳೆ. ಸರ್ಕಾರ ಮನೆಯಲ್ಲ ಹೊಡೆದೊಂದು ಮೋಡ ಮನೆ ಕಟ್ಕೊಟ್ಟಿದೆ. ಇವತ್ತು ಎಂಟನೇ ತರಗತಿ ಕನ್ನಡ ಲ್ಯಾಂಗ್ವೇಜಲ್ಲಿ ಸುಕ್ರಿ ಬೊಮ್ಮೇಗೌಡದ ಲೆಸನ್ ಇದೆ. ಸುಗ್ಗಿ ಕುಣಿತ, ಸುಗ್ಗಿ ಕುಣಿತದ ಡ್ರೆಸ್.
ಇದು ಪಗರಣ ಹಗರಣ ಅಂತಾರೆ. ಮೊದಲು ಇವರು ಬರೇ ಬೆತ್ತಲೆಲ್ ಕುಣಿಯರು, ಕಾಲ ಬದ್ಲ ಸೊಪ್ಪು ಕಟ್ಕೊಂಡ್ರು, ಇನ್ನೂ ಕಾಲ ಬದ್ಲಂತೆ ಅವರ ಮನ ಬಂದ ಡ್ರೆಸ್ ಹಾಕೊಂಡು ಕುಣಿಯರು. ಇದು ಅವ್ರ ಗುಮ್ಮಟೆ ಕಲಾ ಪ್ರದರ್ಶನ. ಅವ್ರದ್ದು ಅಡಿಗೆ ಮನೆಗೆ ಓಪನ್ ಕಿಚನ್, ಮತ್ತೆ ಬರುತ್ತೆ ನ್ಯೂ ಫ್ಯಾಷನ್ ಅಂತಾರೆ ಹಳೇದು. ಸರ್, ಈ ಗೌಳಿಯರು ಬಂದು ನಮ್ಮ ಕರ್ನಾಟಕ ಅಲ್ಲ, ಅವರು ಮಹಾರಾಷ್ಟ್ರಕ್ಕೆ ಹೋಗೋದ್ರು. ಈ ಲಂಬಾಣಿಸು ನಮ್ಮ ಕರ್ನಾಟಕ ಅಲ್ಲ, ರಾಜಸ್ಥಾನ.
ಹ್ಮ್
ಅವರು ವಲಸೆ ಬಂದಿದ್ದು. ಅಲ್ಲೇನಾಯ್ತು, ಸೇಟು ಸಿಟಿ ಸೇರಿದ್ರು, ಲಂಬಾಣಿ ಕಾಡ್ ಸೇರಿದ್ರು. ಇವ್ರು ಕಾಡ್ ಲಂಬಾಣಿ, ಇವ್ರು ಸಿಟಿ ಲಂಬಾಣಿ ಅವರು. ಇವರು ಗೌಳಿಯರು ಬಂದು ಮಹಾರಾಷ್ಟ್ರ ಗೋವಾ, ಇವರು ವಲಸೆ ಬಂದಿದ್ದು. ಇವರು ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ, ಹೊಸನಗರ, ಬೆಳಗಾಂ, ಧಾರವಾಡ, ಹಾವೇರಿ ಈ ಭಾಗದಲ್ಲಿದ್ದಾರೆ. ಇವರ ಕಸುಬು ಹೈನುಗಾರಿಕೆ. ಇವರ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮಾರಿ ಜೀವನ ಸಾಕ್ತಾರೆ. ನೋಡಿ, ಅಲ್ಲಿ ಕಾಡಲ್ಲಿ ಎಮ್ಮೆ ಮೇಯ್ಸೋದು. ಈ ಅಮ್ಮ ಮಜ್ಜಿಗೆ, ಮೊಸರು, ಬೆಣ್ಣೆ, ತುಪ್ಪ ಮಾರ್ಕೊಂಡ್ ಬರ್ತಾ ಇದ್ದಾಳೆ. ಈ ಮುರ್ರಾ ಅಥವಾ ಜಾವ ಅಂತ ಎರಡು ತಳಿ ಎಮ್ಮೆ ಬರುತ್ತೆ. ಆ ಎಮ್ಮೆ ಬಂದು ಒಂದ್ ಟೈಮ್ಗೆ ಹತ್ತರಿಂದ ಹನ್ನೆರಡು ಲೀಟರ್ ಹಾಲು ಕೊಡುತ್ತೆ. ಹಾಲು ಕರಿಯೋದು. ಸರಿ, ಒಲೆ ಬೂದಿ ಬರುತ್ತಲ್ಲ, ಆ ಒಲೆ ಬೂದಿ ಒಳಗೆ ಪಾತ್ರೆ ತೊಳೆಯೋದು.
ಹ್ಮ್.
ಇದೆಲ್ಲ ನಮ್ಮದೇ ಕಲ್ಚರ್ಸ್ ನಮ್ಮ ಕಡೆ. ಸ್ವಲ್ಪ
ಇವ್ರದ್ದು ದೊಡ್ಡ ಹಬ್ಬ ಹೋಳಿ ಹಬ್ಬ, ಹೋಳಿ ಕುಣಿತ. ಅಡಿಗೆ ಮನೆ, ಬೆಡ್ರೂಮು, ಮಕ್ಕಳನ್ನ ಕುಸುಮರಿ ಉಪ್ಪಿನ ಮೂಟೆ, ಅರಣ್ಯದಲ್ಲಿ ಬದುಕು, ಪಶುಸಂಗೋಪನೆ, ಮೂಲ ಹುಡುಕು, ಮಜ್ಜೆ ಕಡಿಯೋದು, ಗೌಳಿ ಸಂಸಾರ.
ಇದು ಕೋಲ, ಇದು ಈಗಿದ್ ಕೋ ಈಗಿದ್ದಲ್ಲಲ್ಲ, ಮುಂಚಿಂದನೂ ಕೋಲ ಇತ್ತಲ್ಲ. ಓಕೆ ಗಾಯ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಜಾನಪದ ಲೋಕ. ಎಲ್ಲರೂ ಒಂದ್ಸಲ ಇಲ್ಲೆಲ್ಲರೂ ರಾಮನಗರಕ್ಕೆ ಬಂದರೆ ಒಂದ್ಸಲ ವಿಸಿಟ್ ಮಾಡಿ. ಒಳಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಿದ್ರು. ನೂರು ರೂಪಾಯಿ ಅಷ್ಟೇ ಟಿಕೆಟ್. ಒಳಗೆ ತುಂಬ ಕಾಂಬುದಿತ್ತು. ಅಂದರೆ ಹಳೆ ಕಾಲ ಜನಾಂಗ ಇರ್ಲಕ್ಕ ಅವ್ರ ಜೀವನ ಯಾವ ಥರ ಇದ್ದಿತ್ತು, ಅವರ ಮನೆಯೆಲ್ಲ ಯಾವ ಯಾವ ರೀಸನ್ನಿಗೆ ಮೇಲೆ ಕೆಳಗೆಲ್ಲ ಮಾಡಿ ಕಟ್ಟಿರ್ತಾರ, ಹಾಗೆ ಎಲ್ಲದು ನಮ್ಮ ಯಕ್ಷಗಾನ, ಕೋಲ ಎಲ್ಲ ಜಾನಪದ ಕಲೆಗಳದ್ದು ಫೋಟೋಸ್ ಇಲ್ಲಿ ಅವ್ರ ಮೂರ್ತಿ ಥರ ಎಲ್ಲ ಮಾಡಿಟ್ಟಿರೋ. ಒಂದ್ಸಲ ರಾಮನಗರ ಬಂದಿದ್ದರೆ ವಿಸಿಟ್ ಮಾಡಿ.